ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ವೇಶ್ಯಾಸ್ತ್ರೀಯರು ಋಷ್ಯಶೃಂಗನನ್ನು ವಂಚಿಸಿ ಕರೆತಂದುದು ಎಂಬ ಹತ್ತನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಹೇಳಿದ ರಾಜನನ್ನು ನೋಡಿ ಸುಮಂತ್ರನು, ಎಲೈ ರಾಜನೇ, ಮಂತ್ರಿಗಳು ಆ ಋಷ್ಯಶೃಂಗನನ್ನು ಕರೆತಂದ ರೀತಿಯನ್ನು ವಿಸ್ತಾರವಾಗಿ ಹೇಳುವೆನು ಕೇಳು. ಆ ಪುರೋಹಿತನು ಎಲ್ಲ ಮಂತ್ರಿಗಳೊಡನೆಯೂ ಕಲೆತು ಆಲೋಚಿಸಿ ರೋಮಪಾದನನ್ನು ಕುರಿತು, ಎಲೈ ರಾಜೇಂದ್ರನೇ, ನಾವು ಆ ಋಷ್ಯಶೃಂಗನನ್ನು ಕರೆತರುವುದಕ್ಕೆ ಒಂದು ಉಪಾಯವನ್ನು ಹುಡುಕಿರುವೆವು. ಅದರಿಂದ ಯಾವ ಅಪಾಯವೂ ಇರದು. ಆ ಮಹರ್ಷಿಯು ಯಾವಾಗಲೂ ಕಾಡಿನಲ್ಲಿಯೇ ಸಂಚರಿಸತಕ್ಕವನು. ಯಾವಾಗಲೂ ತಪಸ್ಸು, ವೇದಾಧ್ಯಯನ ಮುಂತಾದವುಗಳಲ್ಲಿಯೇ ಕಾಲವನ್ನು ಕಳೆಯುತ್ತಿರುವನು. ಆತನು ಹೆಂಗಸರ ಮುಖವನ್ನೇ ನೋಡಿದವನಲ್ಲ. ವಿಷಯ ಸುಖಗಳು ಹೇಗಿರುವವು ಎಂಬುದನ್ನು ಆತನು ತಿಳಿದವನಲ್ಲ. ಸ್ರಕ್ಚಂದನ ವನಿತಾದಿಗಳೆಂಬ ವಿಷಯಗಳು ಇಂದ್ರಿಯಗಳಿಗೆ ಆಸೆಯನ್ನುಂಟು ಮಾಡಿ ಎಂತಹ ವಿರಕ್ತರ ಮನಸ್ಸನ್ನಾದರೂ ನಿಮಿಷ ಮಾತ್ರದಲ್ಲಿ ತನ್ನ ಕಡೆಗೆ ಎಳೆದು ಬಿಡುವವಲ್ಲವೇ? ಈ ವಿಧವಾದ ಉಪಾಯಗಳಿಂದಲೇ ಅವನನ್ನು ಮರುಳು ಮಾಡಿ ತಮ್ಮ ನಮ್ಮ ಪಟ್ಟಣಕ್ಕೆ ಕರೆದುಕೊಂಡು ಬರಬೇಕು. ಅದಕ್ಕೆ ತಕ್ಕ ಪ್ರಯತ್ನಗಳನ್ನು ಮಾಡು. ಒಳ್ಳೆಯ ರೂಪವುಳ್ಳ ಕೆಲವು ವೇಶ್ಯೆಯರನ್ನು ಕರೆಸಿ ಅವರಿಗೆ ಚೆನ್ನಾಗಿ ಅಲಂಕಾರ ಮಾಡಿ ಆ ತಪೋವನಕ್ಕೆ ಕಳುಹಿಸು. ಅವರು ಬಗೆ ಬಗೆಯಾದ ಉಪಾಯಗಳಿಂದ ಆತನನ್ನು ವಂಚಿಸಿ ಇಲ್ಲಿಗೆ ಕರೆತರುವರು ಎಂದನು. ಈ ಮಾತಿಗೆ ರಾಜನು ಒಪ್ಪಿದನು. ಒಡನೆಯೇ ಪುರೋಹಿತನು ಈ ವಿಷಯವನ್ನು ಮಂತ್ರಿಗಳಿಗೆ ತಿಳಿಸಲು ಮಂತ್ರಿಗಳು ಅನೇಕ ವೇಶ್ಯಾಸ್ತ್ರೀಯರನ್ನು ಕರೆತರಿಸಿ ಆ ತಪೋವನಕ್ಕೆ ಕಳುಹಿಸಿದರು. ಈ ಸ್ತ್ರೀಯರು ಅಲ್ಲಿ ಹೋಗಿ ಆಶ್ರಮಕ್ಕೆ ಸ್ವಲ್ಪ ದೂರದಲ್ಲಿ ನಿಂತು ಆ ಋಷಿಯನ್ನು ನೋಡುವುದಕ್ಕೆ ತಕ್ಕ ಪ್ರಯತ್ನವನ್ನು ಮಾಡುತ್ತಿದ್ದರು. ಬಹುಕಾಲದವರೆಗೆ ಇವರ ಪ್ರಯತ್ನವು ಕೈಗೂಡಲಿಲ್ಲ. ಏಕೆಂದರೆ ಆ ಋಷಿಪುತ್ರನು ಬಹಳ ಜಿತೇಂದ್ರಿಯನು, ಯಾವಾಗಲೂ ಆ ಆಶ್ರಮವನ್ನು ಬಿಟ್ಟು ಹೊರಗೆ ಬರತಕ್ಕವನಲ್ಲ, ವಿಷಯೋಪಭೋಗಗಳಿಗೆ ಸುಲಭವಾಗಿ ವಶನಾಗ ವಶವಾಗತಕ್ಕವನಲ್ಲ. ಈತನು ತಂದೆಯ ಬಳಿಯಲ್ಲಿಯೇ ಇದ್ದು ಯಾವಾಗಲೂ ಆತನನ್ನು ಉಪಚರಿಸುತ್ತಿದ್ದುದರಿಂದ ಬೇರೆ ಯಾವ ವಿಷಯಕ್ಕೂ ಗಮನ ಕೊಡತಕ್ಕವನಲ್ಲ.
ಈತನ ಸಂತೋಷವೆಲ್ಲವೂ ಪಿತೃಶುಶ್ರೂಷೆಯೊಂದರಲ್ಲಿಯೇ ಅಡಗಿತ್ತು. ಈತನು ಹುಟ್ಟಿದುದು ಮೊದಲು ಒಬ್ಬ ಸ್ತ್ರೀಯನ್ನಾಗಲಿ ಪುರುಷನನ್ನಾಗಲಿ ಕಂಡವನಲ್ಲ. ಗ್ರಾಮಗಳಲ್ಲಿಯಾಗಲಿ ನಗರಗಳಲ್ಲಿಯಾಗಲಿ ಹುಟ್ಟಿದ ಯಾವ ಪದಾರ್ಥಗಳನ್ನು ಇವನು ಇದುವರೆಗೆ ನೋಡಿದವನಲ್ಲ. ಹೀಗಿದ್ದರೂ ಆಕಸ್ಮಿಕವಾಗಿ ಒಂದಾನೊಂದು ದಿವಸ ಆ ಋಷಿಕುಮಾರನು ಈ ಸ್ತ್ರೀಯರಿದ್ದ ಕಡೆಗೆ ಬಂದು ಇವರನ್ನು ನೋಡಿಬಿಟ್ಟನು. ವಿಚಿತ್ರವಾದ ಉಡುಗೆ ತೊಡುಗೆಗಳುಳ್ಳ ಆ ಸ್ತ್ರೀಯರು ಕೂಡ ಈತನ ಸಮೀಪಕ್ಕೆ ಬಂದು, ಎಲೈ ಬ್ರಾಹ್ಮಣನೇ, ನೀನು ಯಾರು? ಇಲ್ಲೇನು ಮಾಡುತ್ತಿರುವೆ? ಈ ಭಯಂಕರವಾದ ಕಾಡಿನಲ್ಲಿ ಒಬ್ಬನೇ ಸಂಚರಿಸುತ್ತಿರುವುದಕ್ಕೆ ಕಾರಣವೇನು? ಇದೆಲ್ಲವನ್ನು ತಿಳಿದುಕೊಳ್ಳಬೇಕೆಂದು ನಮಗೆ ಬಹಳ ಕುತೂಹಲವುಂಟು ಎಂದು ಹೇಳಿ ಕೇಳಿದರು. ಈ ಋಷಿಯು ಇಂತಹ ವಿಚಿತ್ರವಾದ ರೂಪವನ್ನು ಹಿಂದೆ ಯಾವಾಗಲೂ ನೋಡಿದ್ದವನಲ್ಲ. ಆ ಸ್ತ್ರೀಯರನ್ನು ನೋಡಿದೊಡನೆ ಇವನಿಗೂ ಮನಸ್ಸು ಕದಲಿತು. ಇವನಿಗೆ ಅವರಲ್ಲಿ ಒಂದು ವಿಧವಾದ ಸ್ನೇಹವುಂಟಾಯಿತು. ತನ್ನ ಪಿತೃವೃತ್ತಾಂತಗಳನ್ನೆಲ್ಲ ಅವರಿಗೆ ತಿಳಿಸಬೇಕೆಂಬ ಬುದ್ಧಿಯೂ ಹುಟ್ಟಿತು. ಆಗ ಅವರನ್ನು ನೋಡಿ, ನನ್ನ ತಂದೆಯು ವಿಭಾಂಡಕನು, ನನಗೆ ಋಷ್ಯಶೃಂಗನೆಂದು ಹೆಸರು. ನಮ್ಮ ತಪಃಕರ್ಮಗಳು ಈ ಆಶ್ರಮದೊಳಗೆಲ್ಲ ಬಹಳ ಪ್ರಸಿದ್ಧವಾದವು. ಇದು ಈ ಪಕ್ಕದಲ್ಲಿಯೇ ನಮ್ಮ ಆಶ್ರಮವಿರುವುದು. ಎಲೈ ಮಂಗಳ ಸ್ವರೂಪವುಳ್ಳವರೇ, ನೀವು ನಮ್ಮ ಆಶ್ರಮಕ್ಕೆ ಬಂದು ನಮ್ಮ ವಿಧಿಪೂರ್ವಕಗಳಾದ ಅತಿಥಿ ಸತ್ಕಾರಗಳನ್ನು ಕೈಗೊಳ್ಳಬೇಕು ಎಂದು ಕೇಳಿಕೊಂಡನು. ಇದನ್ನು ಕೇಳಿದೊಡನೆ ಆ ಸ್ತ್ರೀಯರಿಗೆ ಆಶ್ರಮವನ್ನು ನೋಡಿ ಬರಬೇಕೆಂಬ ಆಸೆ ಹುಟ್ಟಿ ಅವನೊಡನೆ ಎಲ್ಲರೂ ಆಶ್ರಮಕ್ಕೆ ಹೋದರು. ಇವರೆಲ್ಲರಿಗೂ ಆ ಋಷಿಯು ಅರ್ಘ್ಯ ಪಾದ್ಯಗಳನ್ನು, ನಾನಾ ವಿಧವಾದ ಹಣ್ಣುಗಳನ್ನು ತಂದುಕೊಟ್ಟು ಅನೇಕ ವಿಧವಾಗಿ ಪೂಜಿಸಿ ಸತ್ಕರಿಸಿದನು. ಈ ಉಪಚಾರಗಳೆಲ್ಲವನ್ನು ಆ ವೇಶ್ಯ ಸ್ತ್ರೀಯರು ಬಹಳ ಸಂತೋಷದಿಂದ ಕೈಗೊಂಡು ಸ್ವಲ್ಪ ಕಾಲದವರೆಗೆ ಆತನೊಡನೆ ವಿನೋದದಿಂದ ಮಾತುಗಳನ್ನಾಡುತ್ತಿದ್ದರು. ಆದರೆ ಅವರಿಗೆ ಮನಸ್ಸಿನಲ್ಲಿ ವಿಭಾಂಡಕ ಮಹಾಮುನಿಯ ಭಯವು ಬಹಳವಾಗಿದ್ದುದರಿಂದ ಬೇಗ ಹಿಂತಿರುಗಿ ಹೋಗಬೇಕೆಂಬ ಆತುರವು ಹುಟ್ಟಿತು. ಈ ಸ್ತ್ರೀಯರು ಕೂಡ ತಪೋವನಕ್ಕೆ ಹೊರಡುವಾಗ ಆ ಋಷಿಪುತ್ರನಿಗೆ ಕೊಡುವುದಕ್ಕಾಗಿ ಕಡುಬು ಮೊದಲಾದ ನಾನಾ ವಿಧವಾದ ಭಕ್ಷ್ಯಗಳನ್ನು ತಂದಿದ್ದರಾದುದರಿಂದ ಅವೆಲ್ಲವನ್ನು ಆ ಋಷಿಯ ಮುಂದಿಟ್ಟು, ಎಲೈ ಬ್ರಾಹ್ಮಣನೇ, ಇದೋ ಇವೆಲ್ಲವೂ ನಮ್ಮ ಆಶ್ರಮದಲ್ಲಿ ಬೆಳೆದ ಹಣ್ಣುಗಳು, ಇವುಗಳ ರುಚಿಯನ್ನು ನೋಡು, ಇವು ದೇಹಕ್ಕೆ ಬಹಳ ಆರೋಗ್ಯವನ್ನು ಉಂಟು ಮಾಡತಕ್ಕವು, ಸಾವಕಾಶ ಮಾಡಬೇಡ, ಈಗಲೇ ಇವೆಲ್ಲವನ್ನು ಭಕ್ಷಿಸು ಎಂದು ನಿರ್ಬಂಧಿಸಿದರು. ತೇಜೋನಿಧಿಯಾದ ಆ ಋಷಿಪುತ್ರನು ಅವುಗಳ ರುಚಿಯನ್ನು ಹಿಂದೆ ಯಾವಾಗಲೂ ಕಂಡರಿಯದವನಾದುದರಿಂದ ಹಣ್ಣುಗಳೆಂಬ ಭ್ರಾಂತಿಯಿಂದಲೇ ಅವೆಲ್ಲವನ್ನೂ ತಿಂದನು. ಆಮೇಲೆ ಆ ವಾರಸ್ತ್ರೀಯರೆಲ್ಲರೂ ಬಹಳ ಸಂತೋಷದಿಂದ ಆ ಋಷಿಯನ್ನು ಆಗಾಗ ಅಪ್ಪಿಕೊಳ್ಳುತ್ತಾ ಸ್ವಲ್ಪ ಹೊತ್ತಿನವರೆಗೆ ವಿನೋದದಿಂದಿದ್ದರು.
ಕೊನೆಗೆ ಇವರಿಗೆ ವಿಭಾಂಡಕ ಮಹಾಮುನಿಯ ಭಯವು ಕ್ಷಣ ಕ್ಷಣಕ್ಕೂ ಹೆಚ್ಚುತ್ತಿದ್ದುದರಿಂದ ಯಾವುದೋ ಒಂದು ವ್ರತವನ್ನು ನಡೆಸಬೇಕೆಂಬ ನೆಪವನ್ನಿಟ್ಟುಕೊಂಡು ಆ ಋಷಿಯ ಅನುಜ್ಞೆಯನ್ನು ಪಡೆದು ಹಿಂತಿರುಗಿದರು. ಇವರೆಲ್ಲರೂ ಆ ಆಶ್ರಮವನ್ನು ಬಿಟ್ಟು ಹೊರಟ ಕೂಡಲೇ ವಿಭಾಂಡಕ ಪುತ್ರನಾದ ಆ ಋಷ್ಯಶೃಂಗನ ಮನಸ್ಸು ಕಳವಳ ಹೊಂದಿತು. ಮರುದಿನದವರೆಗೆ ದುಃಖದಿಂದ ಬಹಳವಾಗಿ ಪರಿತಪಿಸುತ್ತಾ ನಿಂತ ಕಡೆಯಲ್ಲಿ ನಿಲ್ಲದೆ ಕೊನೆಗೆ ಆ ಸ್ತ್ರೀಯರು ಹೋದ ದಾರಿಯನ್ನೇ ಹುಡುಕುತ್ತಾ ತಾನು ಮೊದಲು ಅವರನ್ನು ಕಂಡ ಸ್ಥಾನಕ್ಕೆ ಬಂದು ನೋಡಿದನು. ಅವನು ಎಷ್ಟೇ ಜಿತೇಂದ್ರಿಯನಾಗಿ ನಿಯತ ಬ್ರಹ್ಮಚರ್ಯವುಳ್ಳವನಾಗಿದ್ದರೂ ಆ ವಾರಸ್ತ್ರೀಯರ ಮೋಸಕ್ಕೆ ಮರುಳಾದನು. ಹೀಗೆ ಬರುತ್ತಿರುವ ಋಷಿಯನ್ನು ನೋಡಿ ಮೊದಲಿನಂತೆಯೇ ಅಲ್ಲಿ ನಿಂತಿದ್ದ ಸ್ತ್ರೀಯರು ಆತನು ತಮ್ಮ ಪಾಶಕ್ಕೆ ಸಿಕ್ಕಿಬಿದ್ದನೆಂಬ ಸಂತೋಷದಿಂದ ಅವನ ಸಮೀಪಕ್ಕೆ ಬಂದು, ಸೌಮ್ಯನೇ, ನೀನು ಒಂದಾವರ್ತಿಯಾದರೂ ನಮ್ಮ ಆಶ್ರಮಕ್ಕೆ ಬರಬಾರದೇಕೆ? ನಾವು ನಿನ್ನಂತೆಯೇ ಸತ್ಕರಿಸುವೆವು ಎಂದು ಪ್ರಾರ್ಥಿಸಿದರು. ಈ ಇಂಪಾದ ಮಾತುಗಳನ್ನು ಕೇಳಿದೊಡನೆ ಅವನಿಗೆ ಸಂತೋಷ ಉಂಟಾಗಿ ಅವರೊಡನೆ ಬರುವುದಾಗಿ ಒಪ್ಪಿಕೊಳ್ಳಲು ಆ ಸ್ತ್ರೀಯರು ಆತನನ್ನು ಕರೆದುಕೊಂಡು ಬರುತ್ತಿದ್ದರು. ಮಹಾತ್ಮನಾದ ಋಷಿಯು ಅಂಗದೇಶಕ್ಕೆ ಕಾಲಿಟ್ಟ ಕೂಡಲೇ ಪರ್ಜನ್ಯನು ಸಮಸ್ತ ಪ್ರಜೆಗಳಿಗೂ ತೃಪ್ತಿ ಉಂಟಾಗುವಂತೆ ವಿಶೇಷವಾದ ಮಳೆಯನ್ನು ಸುರಿಸಿದನು. ಹೀಗೆ ಋಷ್ಯಶೃಂಗನು ಅತ್ಯುತ್ತಮವಾದ ಸುವೃಷ್ಟಿಯೊಡನೆ ತನ್ನ ದೇಶಕ್ಕೆ ಪ್ರವೇಶ ಮಾಡಿದುದನ್ನು ನೋಡಿ ರೋಮಪಾದನು ಬಹಳ ಸಂತೋಷದಿಂದ ಆತನನ್ನು ಎದುರುಗೊಂಡು ಆತನ ಪಾದವನ್ನು ಹಿಡಿದು ವಿನಯದಿಂದ ನಮಸ್ಕರಿಸಿ ಶಾಸ್ತ್ರೋಕ್ತವಾದ ಅರ್ಘ್ಯಪಾದ್ಯಾದಿಗಳಿಂದ ಆತನನ್ನು ಬಹಳವಾಗಿ ಸತ್ಕರಿಸಿದನು. ಮತ್ತು ಅವನನ್ನು ಆ ತಾನು ವಾರಸ್ತ್ರೀಯರ ಮೂಲಕವಾಗಿ ವಂಚಿಸಿ ಕರೆತಂದುದಕ್ಕಾಗಿ ತನ್ನಲ್ಲಿ ಕೋಪವಿಲ್ಲದಿರಬೇಕೆಂದು ಆತನ ಅನುಗ್ರಹವನ್ನು ಬೇಡಿದನು. ಆಮೇಲೆ ರೋಮಪಾದನು ಆ ಋಷಿಯನ್ನು ಸಂಗಡ ಕರೆದುಕೊಂಡು ಅಂತಃಪುರಕ್ಕೆ ಹೋಗಿ ತನ್ನ ಮಗಳಾದ ಶಾಂತಾದೇವಿಯನ್ನು ಕೊಟ್ಟು ಶಾಸ್ತ್ರೋಕ್ತವಾಗಿ ವಿವಾಹ ಮಾಡಿದನು. ಋಷಿಯು ಕೂಡ ಪರಮ ಸಂತೋಷವುಳ್ಳವನಾಗಿ ಸಮಸ್ತ ಭೋಗಗಳನ್ನು ಅನುಭವಿಸುತ್ತಾ ಶಾಂತಿಯೊಡಗೂಡಿ ಸುಖದಿಂದಿದ್ದನು. ಇಲ್ಲಿಗೆ ಹತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.